ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 156ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋದಕ್ಕೂ ಮುನ್ನ ಇವತ್ತಿಗೆ ಈ ನಮ್ಮ ಕಗ್ಗದ ಪಯಣ ಆರಂಭವಾಗಿ 3 ವರ್ಷ. ಈ 3 ವರ್ಷ ಸತತವಾಗಿ ನಮ್ಮೊಂದಿಗಿದ್ದು ಬೆನ್ನು ತಟ್ಟುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆಯೂ ತಮ್ಮ ಈ ಎಲ್ಲ ಪ್ರೀತಿ ಪ್ರೋತ್ಸಾಹವನ್ನು ಬೇಡುತ್ತಾ ಈಗ ಕೇಳೋಣ ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ? ದೇವರು ಎಂಬುದು ಅದು ಏನು? ಕಗ್ಗತ್ತಲೆಯ ಗವಿಯೇ? ನಾವರಿಯಲಾರದೆಲ್ಲದರೊಟ್ಟು ಹೆಸರೇ? ನಾವು ಅರಿಯಲಾರದ ಎಲ್ಲದರ ಒಟ್ಟು ಹೆಸರೇ? ಕಾವನೋರ್ವನಿರಲ್ಕೆ ಜಗದ ಕಥೆಯೇಕಿಂತು? ಕಾವನ್ ಒರ್ವನ್ ಇರಲ್ಕೆ ಜಗದ ಕಥೆ ಏಕೆ ಇಂತು? ಸಾವು ಹುಟ್ಟುಗಳೇನು ಮಂಕುತಿಮ್ಮ? ಸಾವು ಹುಟ್ಟುಗಳು ಏನು? ಕಾವನು ಅಂದ್ರೆ ಕಾಯುವವನು, ಒರುವನ್ ಅಂದ್ರೆ ಒಬ್ಬನು, ಇರಲ್ಕೆ ಅಂದ್ರೆ ಇರಲು. ದೇವರು ಅನ್ನೋದು ಏನು? ಅದೊಂದು ಕಗ್ಗತ್ತಲೆಯಿಂದ ಕೂಡಿದ ಗುಹೆನ, ಅಥವಾ ನಮಗೇ ತಿಳಿಯದೇ ಇರುವ ಎಲ್ಲವನ್ನೂ ಕೂಡಿ ಅದಕ್ಕೆ ನಾವು ಒಂದು ಹೆಸರಿಟ್ಟು ದೇವರು ಅಂತ ಕರಿತಾ ಇದ್ದೇವಾ? ಈ ಜಗತ್ತನ್ನ ರಕ್ಷಣೆ ಮಾಡುವಂಥವನು ಒಬ್ನಿದ್ರೂ ಕೂಡ ಈ ಜಗತ್ತಿನ ಕಥೆ ಯಾಕೆ ಹಿಂಗಿದೆ? ಈ ಹುಟ್ಟು ಸಾವುಗಳ ಅರ್ಥವಾದರೂ ಏನು? ಈ ರೀತಿಯ ಅನೇಕ ಪ್ರಶ್ನೆಗಳು ಪ್ರತಿಯೊಬ್ಬ ಮನುಷ್ಯನನ್ನೂ ಒಂದಲ್ಲ ಒಂದು ಸಲ ಆದರೂ ಕಾಡೇ ಕಾಡಿರುತ್ತೆ ಅನ್ನೋ ಭಾವನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಮನುಷ್ಯನಿಗೆ ಯೋಚನೆ ಮಾಡುವ ಶಕ್ತಿ ಬಂದಾಗಿಂದ ಕಾಡೋ ಪ್ರಶ್ನೆ ಇದೊಂದೇ. ಆ ದಿನಗಳಲ್ಲಿ ಮನುಷ್ಯ ಕಾಡಲ್ಲಿ ಅಲೆಮಾರಿಯಾಗಿದ್ದ. ಕೈಗೆ ಸಿಕ್ಕಿದ್ದನ್ನ ತಿಂದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವ ಸಲುವಾಗಿ ಹೋರಾಡ್ತಾ ಇದ್ದ. ಕಾಡಿನ ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಹೆಣಗಾಡ್ತಿದ್ದ. ಆಗ ಅವನಿಗೆ ಬಂದ ಯೋಚನೆ ಹೀಗಿರಬಹುದಾ?
ದಿನದ ಯಾವುದೋ ಸಮಯದಲ್ಲಿ ಒಂದು ವಸ್ತು ಆಕಾಶದಲ್ಲಿ ಬರ್ತದೆ. ಆಗ ಎಲ್ಲವೂ ನಿಚ್ಚಳವಾಗಿ ಕಾಣ್ತದೆ. ಕಾಡು ಪ್ರಾಣಿಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕೆ ಸಹಾಯ ಆಗ್ತದೆ. ಆಹಾರವನ್ನ ಹುಡುಕೋದಕ್ಕೂ ಸಾಧ್ಯವಾಗ್ತದೆ. ಆದರೆ ದಿನದ ಯಾವುದೋ ಸಮಯದಲ್ಲಿ ಆಕಾಶದಲ್ಲಿ ಆ ವಸ್ತು ಕಾಣೆಯಾಗ್ತದೆ. ಆವಾಗ ಎಲ್ಲವೂ ಕತ್ಲು. ಕಾಡು ಪ್ರಾಣಿಗಳಿಂದ ತನ್ನ ರಕ್ಷಣೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆಕಾಶದಲ್ಲಿ ಬರುವ ವಸ್ತು ತನಗೆ ಸಹಾಯ ಮಾಡ್ತದೆ. ಆಕಾಶದಿಂದ ನೀರು ಬೀಳ್ತದೆ, ಗಿಡಮರಗಳು ಚಿಗುರಿ ಗೆಡ್ಡೆ ಗೆಣಸುಗಳು, ಹಣ್ಣು ಹಂಪಲುಗಳು ಯಥೇಚ್ಛವಾಗಿ ಸಿಗ್ತದೆ. ಹಾಗೆ ಆಕಾಶದಿಂದ ಬಂದ ಮಳೆ ತನಗೆ ಸಹಾಯ ಮಾಡ್ತದೆ. ಎಲ್ಲವೂ ಮೇಲಿಂದ ಬರೋದ್ರಿಂದ ಇದನ್ನೆಲ್ಲ ಕೊಡುವ ಅಥವಾ ಕಳುಹಿಸುವ ಯಾರೋ ಒಬ್ಬರು ಮೇಲಿರಬೇಕು ಅಂತ ಭಾವಿಸ್ಕೊಂಡು ಅದನ್ನೇ ಅವತ್ತು ಅವನು ದೇವರು ಅಂತ ಕರೆದಿರಬಹುದೇನೋ ಎನ್ನುವಂಥ ಭಾವನ್ನ ಮಾನ್ಯ ಗುಂಡಪ್ಪನವರು ಹೀಗೆ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ದೇವರು ಇರೋದು ನಿಜವೇ ಆಗಿದ್ರೆ ಈ ಹುಟ್ಟು ಸಾವುಗಳು ಯಾಕೆ? ಈ ದುಃಖ ದುಮ್ಮನಗಳಾಕೆ? ಈ ಜಗತ್ತಲ್ಲಿ ಎಲ್ಲವೂ ಸಮಾನವಾಗಿ ಇರಬೇಕಲ್ವಾ? ಮನುಷ್ಯ ಮನುಷ್ಯರಲ್ಲಿ ಈ ಹೊಡೆದಾಟ ಬಡಿದಾಟ ಯಾತಕ್ಕೋಸ್ಕರ? ಈ ರಾಗದ್ವೇಷಗಳಾಕೆ? ಈ ಭೇದ ಭಾವಗಳಾಕೆ? ಆ ದೇವರು ಎಲ್ಲರನ್ನೂ ಕಾಯೋದಾದ್ರೆ ಸಮಾನವಾಗಿ ಕಾಯಬೇಕಲ್ವಾ? ಈ ಸಾವು ನೋವುಗಳಿಗೆ ಏನರ್ಥ? ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಈ ಕಗ್ಗದ ಮೂಲಕ ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ತದರಿ ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದ ಎಲ್ಲದರ ಒಟ್ಟು ಹೆಸರೇ. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದ ಎಲ್ಲದರ ಒಟ್ಟು ಹೆಸರೆ? ಕಾವಂ ಓರ್ವನಿರಲ್ಕೆ ಜಗದ ಕಥೆಯೇಕಿಂತು? ಕಾವಂ ಓರ್ವನಿರಲ್ಕೆ ಜಗದ ಕಥೆಯೇಕಿಂತು? ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಕಾವಂ ಓರ್ವನಿರಲ್ಕೆ ಜಗದ ಕಥೆಯೇಕಿಂತು? ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಸಾವು ಹುಟ್ಟುಗಳೇನು ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.